Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಯಾವಾಗ ದಡ್ಡರಂತೆ ವರ್ತಿಸಬೇಕೆಂದು ಗೊತ್ತಿರುವುದು ಬುದ್ಧಿವಂತರಿಗೆ ಮಾತ್ರ, ಅದು ದಡ್ಡರಿಗೆ ಅಲ್ಲ. ಯಾವಾಗ ನಾನು ದಡ್ಡರಂತೆ ವರ್ತಿಸಬೇಕು, ಬುದ್ಧಿವಂತರಂತೆ ವರ್ತಿಸಬೇಕು ಅಂತ ಗೊತ್ತಿರೋದು ಬುದ್ಧಿವಂತರಿಗೆ ಮಾತ್ರ, ದಡ್ಡರಿಗೆ ಅಲ್ಲ. ಈಗ ನಾವು ದಿನಪಂಚಾಂಗಕ್ಕಿಂತ ಮುಂಚೆ ಇವತ್ತು ಚಂದ್ರಗ್ರಹಣವಿದೆ, ನಮ್ಮ ದೇಶಕ್ಕೆ ಕಾಣಿಸುತ್ತೆ. ಯಾವಾಗ, ಏನು, ಇದ್ರ ಬಗ್ಗೆ ನಾವು ಕೂಲಂಕುಷವಾಗಿ ತಿಳ್ಕೊಳ್ಳೋಣ. ತಾರೀಕು ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ ಭಾದ್ರಪದ ಶುಕ್ಲ ಪೌರ್ಣಮಿ ಸಂಭವಿಸುವ ಚಂದ್ರಗ್ರಹಣ ಭಾರತ ದೇಶಕ್ಕೆ ಕಾಣಿಸುವುದರಿಂದ ಇದಕ್ಕೆ ಗ್ರಹಾಚರ ಗ್ರಹಣಾಚರಣೆ ಉಂಟು ಇಲ್ಲಿ. ಗೊತ್ತಾಯ್ತಾ? ನಮಗೆ ಗ್ರಹಣ ಕಾಣಿಸುತ್ತೆ, ಕಾಣಿಸೋದ್ರಿಂದ ಅದನ್ನು ಆಚರಣೆ ನಾವು ಮಾಡಬೇಕು. ಆಚರಣೆ ಇವತ್ತು ಯಾವ ಯಾವ ಥರ, ಅದು ಸ್ಪರ್ಶ ಯಾವಾಗ, ಏನು ಅನ್ನೋದು. ಸ್ಪರ್ಶಕಾಲ ರಾತ್ರಿ ಒಂಬತ್ತು ಐವತ್ತಾರು ಗಂಟೆ, ರಾತ್ರಿ ಒಂಬತ್ತು ಐವತ್ತಾರಕ್ಕೆ ಅದು ಸ್ಪರ್ಶ ಆಗತ್ತೆ. ನಿಮಿಲನ ಕಾಲ, ನಿಮಿಲನ ನಿಮಿಲನ ಕಾಲ ರಾತ್ರಿ ಹನ್ನೊಂದು ಗಂಟೆಗೆ. ಮಧ್ಯಕಾಲ ಹನ್ನೊಂದು ಗಂಟೆ ನಲವತ್ತೆರಡು ನಿಮಿಷಕ್ಕೆ. ಉನ್ಮಿಲನ ಕಾಲ ರಾತ್ರಿ ಹನ್ನೆರಡು ಇಪ್ಪತ್ತ್ಮೂರಕ್ಕೆ. ಮೋಕ್ಷಕಾಲ ರಾತ್ರಿ ಒಂದು ಇಪ್ಪತ್ತೇಳಕ್ಕೆ ಮೋಕ್ಷ ಆಗತ್ತೆ. ಗ್ರಹಣ ಎಲ್ಲರೂ ಆಚರಣೆ ಮಾಡಬೇಕು. ಆದ್ಯಂತ್ಯ ಪುಣ್ಯಕಾಲ ಮೂರು ಗಂಟೆ ಮೂವತ್ತೊಂದು ನಿಮಿಷಕ್ಕೆ. ಗೊತ್ತಾಯ್ತಾ? ಹಾಂ, ಇವಾಗ ಭೋಜನ ವಿಚಾರ ಏನು ತಿಳ್ಕೊಳ್ಳೋಣ. ಯಾವಾಗ ಭೋಜನ ಮಾಡಬೇಕು, ಊಟ ಯಾವಾಗ ಮಾಡಬೇಕು, ತಿಂಡಿ ಯಾವಾಗ ತಿನ್ನಬೇಕು, ಯಾವ ಅಂತಂದು. ಈ ದಿನ ಸೂರ್ಯೋದಯಾದಿ ಹಗಲು ಹನ್ನೆರಡು ಹದಿನೈದು ಗಂಟೆಯವರೆಗೆ ಭೋಜನಾದಿಗಳಿಗೆ ಅವಕಾಶ ಉಂಟು. ಬಾಲಕರು, ವೃದ್ಧರು, ರೋಗಿಗಳು, ಅಶಕ್ತರು ಈ ದಿನ ಹಗಲು ಮೂರು ಹದಿನೈದು ಗಂಟೆಯವರೆಗೆ ಆಹಾರ ಸೇವಿಸಬಹುದು. ಕೈಲಾಗೋರು ಹನ್ನೆರಡು ಕಾಲಿಗೆನೇ ಮುಗಿಸ್ಬಿಡ್ಬೇಕು ಊಟನ. ಕೈಲಾಗದೇ ಇದ್ದವರು ಮೂರು ಗಂಟೆ ಹದಿನೈದು ನಿಮಿಷದ ತನಕಲೂ ಸೇವಿಸ್ಬೋದು. ಅದನ್ನು ದೊಡ್ಡೋರು ಹೇಳಿರೋದು. ತರ್ಪಣ ವಿಚಾರ ಏನು ಅಂದರೆ, ಗ್ರಹಣ ಮಧ್ಯಕಾಲ ನಂತರ ಅಂದರೆ ರಾತ್ರಿ ಹನ್ನೊಂದು ನಲವತ್ತೆರಡು ಗಂಟೆ ನಂತರ ತರ್ಪಣಾದಿಗಳನ್ನು ನಡೆಸ್ತಕ್ಕದ್ದು. ತರ್ಪಣ ಬಿಡೋರು ಹನ್ನೊಂದು ಮುಕ್ಕಾಲು, ಹನ್ನೊಂದು ನಲವತ್ತೆರಡು ಗಂಟೆ, ಹನ್ನೊಂದು ಗಂಟೆ ನಲವತ್ತೆರಡು ನಿಮಿಷ ಕಳೆದ ಮೇಲೆ ತರ್ಪಣ ಬಿಡ್ಬೋದು. ಶ್ರಾದ್ದ ವಿಚಾರ ಅಂದರೆ ಶ್ರಾದ್ದ ಕರ್ತ ಕರ್ತೃಗಳು ಭಾದ್ರಪದ ಶುಕ್ಲ ಪೌರ್ಣಮಿ ಶ್ರಾದ್ದವನ್ನು ಮಾರನೇ ದಿನ ತಾರೀಕು ಎಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಭಾದ್ರಪದ ಕೃಷ್ಣ ಪ್ರಥಮ ದಿನ ನಡೆಸಬೇಕು. ಪೌರ್ಣಮಿ ಮಾಡಬಾರ್ದು, ಪಾಡ್ಯ ಮೊದಲನೇ ದಿನ. ಯಾಕೆ ಅಂದರೆ ಅವತ್ತು ಶ್ರಾದ್ದ ಇರೋದ್ರಿಂದ ಅವತ್ತು ಮಾಡಬಾರ್ದು. ಶಾಂತಿ ವಿಚಾರ. ಶಾಂತಿ ಯಾರ್ಯಾರಿಗೂ ಮಾಡ್ಕೋಬೇಕು? ಶತಭಿಷ ಮತ್ತು ಪೂರ್ವಾಭಾದ್ರ ನಕ್ಷತ್ರದವರೆಗೂ ಕುಂಭ ಮತ್ತು ಮೀನಾರಾಶಿಯವರು ಈ ಕೆಳಗೆ ಕೊಟ್ಟಿರುವ ಶ್ಲೋಕವನ್ನು ಒಂದು ಕಾಗದದ ಮೇಲೆ ಬರೆದು ಗ್ರಹಣ ಮುಗಿಯುವವರೆಗೂ ತಮ್ಮ ಬಳಿ ಇಟ್ಟುಕೊಂಡಿದ್ದು, ಗ್ರಹಣ ಮೋಕ್ಷಾನಂತರ ಶುದ್ಧ ಬಿಂಬ ದರ್ಶನ ನಂತರ ಯಥಾಶಕ್ತಿ ದಕ್ಷಿಣೆ ಸಮೇತ ದಾನ ಮಾಡತಕ್ಕದ್ದು. ಗೊತ್ತಾಯ್ತಾ? ಯಾರ್ಯಾರು? ಶತಭಿಷ ಮತ್ತು ಪೂರ್ವಾಶ ಪೂರ್ವಾಭಾದ್ರ ನಕ್ಷತ್ರವರು, ಕುಂಭ ಮತ್ತು ಮೀನಾ ರಾಶಿಯವರು, ಇವರಿಗೆ ಶಾಂತಿ ಮಾಡ್ಕೋಬೇಕು. ಇವರು ಇವರು ಏನು ಮಾಡಬೇಕು? ಶುದ್ಧ ಇವರು ತಮ್ಮ ಬಳಿ ಒಂದು ಗ್ರಹಣ ಮುಗಿಯುವವರೆಗೂ ಇದನ್ನು ಶ್ಲೋಕನ ಇಟ್ಕೊಂಡು ಅದನ್ನು ದಕ್ಷಿಣೆ ಸಮೇತ ಅದನ್ನು ಯಾರಿಗಾರ ಕೊಡಬೇಕು. ಶ್ಲೋಕ ಏನು ಅಂದರೆ, ಯೋಸೌ ವಜ್ರಧರೋ ದೇವ ಆದಿತ್ಯಾನಾಂ ಪ್ರಭು ಮರ್ತಃ ಚಂದ್ರಗ್ರಹೋ ಪರಾಗೋತ್ಥ ಗ್ರಹ ಪೀಡಾಂ ವ್ಯಪೋಹತೌ ಯೋಸೌ ದಂಡಧರೋ ದೇವ ಯಮೋ ಮಹಿಷವಾಹನಃ ಚಂದ್ರಗ್ರಹೋ ಪರಾಗೋತ್ಥ ಗ್ರಹ ಪೀಡಾಂ ವೃಷಹತು ಯೋಸೌ ಶೂಲಧರೋ ದೇವ ಪಿನಾಕೀ ವೃಷವಾಹನಃ ಚಂದ್ರಗ್ರಹ ಪರಾಗೋತ್ಥ ಗ್ರಹ ಪೀಡಾಂ ವ್ಯಪೋಹತು. ಇದನ್ನು ಶ್ಲೋಕವನ್ನು ಹೇಳ್ಕೊಂಡು ತಮ್ಮ ಬಳಿ ಅದನ್ನು ಇಟ್ಕೊಂಡು ಯಾರು ಶತಭಿಷ ಮತ್ತು ಪೂರ್ವಾಭಾದ್ರ ನಕ್ಷತ್ರರು, ಕುಂಭ ಮತ್ತು ಮೀನಾರಾಶಿಯವರು ಇಟ್ಕೊಂಡು ಅದನ್ನು ಆಚರಣೆ ಮಾಡಿ ಆಗತ್ಲು ಯಾರಿಗಾರ ದಕ್ಷಿಣೆ ಹೇಗೆ ಹೇಳಬೇಕು? ಯೋಸೌ ವಜ್ರಧರೋ ದೇವ ಆದಿತ್ಯಾನಾಂ ಪ್ರಭು ಮರ್ತಃ ಚಂದ್ರಗ್ರಹೋ ಪರಾಗೋತ್ಥ ಗ್ರಹ ಪೀಡಾಂ ವ್ಯಪೋಹತು ಯೋಸೌ ದಂಡಧರೋ ದೇವ ಯಮೋ ಮಹಿಷಾವಾಹನಃ ಚಂದ್ರಗ್ರಹ ಗ್ರಹೋ ಪರಾಗೋತ್ಥ ಗ್ರಹ ಪೀಡಾಂ ವ್ಯಪೋಹತು ಯೋಸೌ ಶೂಲಧರೋ ದೇವ ಪಿನಾಕಿ ವೃಷವಾಹನಃ ಚಂದ್ರಗ್ರಹೋ ಪರಾಗೋತ್ಥ ಗ್ರಹ ಪೀಡಾಂ ವ್ಯಪೋಹತು. ಇದನ್ನು ಗೊತ್ತಾಯ್ತಾ? ಇದನ್ನು ಧರ್ಮಶಾಸ್ತ್ರಗಳಲ್ಲಿ ಹೇಳಿದೆ. ಇವೆಲ್ಲ ಧರ್ಮಶಾಸ್ತ್ರಗಳನ್ನಾದರೆ ಅದನ್ನು ಆಚರಣೆ ಮಾಡೋರು ಮಾಡ್ಬೋದು, ಬಿಡೋರು ಬಿಡೋ ಅವ್ರಿಗೆ ಬಿಟ್ಟಿದ್ದದು. ಗೊತ್ತಾಯ್ತಾ? ಇದನ್ನು ಬಲವಂತ ಯಾರೂ ಇಲ್ಲ, ನಿಮಗೆ ಬಿಟ್ಟಿದ್ದಿದು.
ಗ್ರಹಣ ಮಾಡೇ ಮಾಡಿ, ಗ್ರಹಣ ಆಚರಣೆ ಮಾಡಿ ಅಂತ ಏನಿಲ್ಲ. ಅದು ನಿಮ್ಗೆ ಬಿಟ್ಟರೆ ಮಾಡಿದ್ರೆ ಒಳ್ಳೆಯದು, ಮಾಡದೇ ಇದ್ದರೆ ನಿಮಗೆ ಬಿಟ್ಟಿದ್ದದು. ಅರ್ಥ ಆಯ್ತಾ? ಇರೋದನ್ನು ಧರ್ಮಶಾಸ್ತ್ರದಲ್ಲಿ ಏನೇನಿದೆಯೋ ಅದನ್ನು ಇಲ್ಲೋರು ತಿಳಿಸಿದರೆ ನಾವು ತಿಳ್ಕೊಳ್ಳೋದನ್ನು ನಾವು ತಿಳ್ಕೊಬೇಕಷ್ಟೇನೇ. ಇವತ್ತು ಗ್ರಹಣಾಚರಣೆ ಎಲ್ಲರೂ ಆದೋ ಬೇ ನಿಮಗೆ ಮಾಡಬೇಕು ಅಂದವರು ಎಲ್ಲರೂ ಆಚರಣೆ ಇದನ್ನು ಅನುಸರಣೆ ಮಾಡಿಕೊಂಡು ಮಾಡಿ. ಗೊತ್ತಾಯ್ತಾ? ಇವಾಗ ದಿನಪಂಚಾಂಗವನ್ನು ನಾವು ತಿಳ್ಕೊಳ್ಳೋಣ. ದಿನಾಂಕ ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದನೇ ಬುಧ ಭಾನುವಾರ, ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯಣ, ಭಾದ್ರಪದ ಮಾಸ, ವರ್ಷ ಋತು, ಶುಕ್ಲಪಕ್ಷ, ತಿಥಿ ಪೌರ್ಣಮಿ, ರಾತ್ರಿ ಹನ್ನೊಂದು ಮೂವತ್ತಾರು. ಇವತ್ತು ರಾಹುಗ್ರಸ್ತ ಚಂದ್ರಗ್ರಹಣ. ಗೊತ್ತಾಯ್ತಾ? ನಕ್ಷತ್ರ ಶತಭೀಷ, ರಾತ್ರಿ ಹತ್ತು ನಲವತ್ತೊಂದು. ಮಳೆ ಪುಬ್ಬ ಮೂರನೇ ಪಾದ. ರಾಹುಕಾಲ ನಾಲ್ಕು ಐವತ್ತೇಳರಿಂದ ಆರು ಇಪ್ಪತ್ತೊಂಬತ್ತು, ಕುಳಿಕ ಕಾಲ ಮೂರು ಇಪ್ಪತ್ತರಿಂದ ನಾಲ್ಕು ಐವತ್ತೇಳು, ಯಮಗಂಟ ಕಾಲ ಹನ್ನೆರಡು ಇಪ್ಪತ್ತರಿಂದ ಒಂದು ಐವತ್ತ್ಮೂರು. ಗೊತ್ತಾಯ್ತಾ? ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ಯಾರು ಆಚರಣೆ ಮದುವೆ ವರ್ಷ ಮಾಡ್ತಾ ಇದ್ದೀರೋ ಅವ್ರಿಗೆಲ್ಲ ನಮ್ಮ Hebbalalu srichakra mata YouTube channel ಶುಭಕಾಮನೆಗಳನ್ನು ತಿಳಿಸುತ್ತೆ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.